ಬಂಗಾರಪೇಟೆಯಲ್ಲಿ ನೂತನ ಜಿಆರ್ ಸೂಪರ್ ಮಾರ್ಕೆಟ್ ಪ್ರಾರಂಭ. ಶಾಸಕ ಎಸ್ಎನ್ ರಿಂದ ಉದ್ಘಾಟನೆ. ಮೊದಲ ದಿನವೇ ಐದು ಸಾವಿರಕ್ಕೂ ಹೆಚ್ಚು ಗ್ರಾಹಕರ ಭೇಟಿ. ಬಂಗಾರಪೇಟೆ ಪಟ್ಟಣದ ಭಾರತ್ ಪಾಲಿಟೆಕ್ನಿಕ್ ಕಾಂಪೌಂಡ್ನಲ್ಲಿ ಇಂದು ಪ್ರಾರಂಭಗೊಂಡ ಜಿಆರ್ ಸೂಪರ್ ಮಾರ್ಕೆಟ್ ಅನ್ನು ಬಂಗಾರಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಸ್ಎನ್ ನಾರಾಯಣಸ್ವಾಮಿರವರು ವಿದ್ಯುಕ್ತವಾಗಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ, ಬಂಗಾರಪೇಟೆ ಪಟ್ಟಣದಲ್ಲಿ ಇಂತಹದೊಂದು ಸೂಪರ್ ಮಾರ್ಕೆಟ್ ಅನ್ನ ಅವಶ್ಯಕತೆ ಬಹಳ ಇತ್ತು. ಇಲ್ಲಿನ ಸಾರ್ವಜನಿಕರು ಅಗತ್ಯ ವಸ್ತುಗಳಿಗಾಗಿ ಕೋಲಾರ ಮತ್ತು ಬೆಂಗಳೂರನ್ನ ಆಶ್ರಯಿಸುತ್ತಿದ್ರು. ಆದರೆ ಇದೀಗ ನಮ್ಮದೇ ಬಂಗಾರಪೇಟೆ ಪಟ್ಟಣದ ಹೃದಯ ಭಾಗದಲ್ಲಿ ಇಂತಹದೊಂದು ಸುಸಜ್ಜಿತ ಜಿಆರ್ ಸೂಪರ್ ಮಾರ್ಕೆಟ್ ಪ್ರಾರಂಭಗೊಂಡಿರುವುದು ನಿಜಕ್ಕೂ ಸಂತಸದಾಯಕ ಹಾಗೂ ಸದರಿ ಸೂಪರ್ ಮಾರ್ಕೆಟ್ ಉತ್ತಮ ವ್ಯಾಪಾರ ವಹಿವಾಟನ್ನ ನಿರ್ವಹಿಸಿ ಜನಮನ್ನಣೆ ಗಳಿಸಲಿ ಎಂದು ಜಿಆರ್ ಸೂಪರ್ ಮಾರ್ಕೆಟ್ನ ಮಾಲೀಕರಾದ ಶ್ರೀ ಗೋಪಾಲ್ ರೆಡ್ಡಿರವರಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೆ ಚಂದ್ರಾರೆಡ್ಡಿ, ನಗರಸಭಾ ಸದಸ್ಯರಾದ ಕಪಾಲಿ ಶಂಕರ್, ಸಿಎಂ ಹರೀಶ್ ಮತ್ತಿತರರು ಉಪಸ್ಥಿತರಿದ್ದು ಶುಭ ಹಾರೈಸಿದರು. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಧ್ಯೇಯ. ಬಂಗಾರಪೇಟೆ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಜನತೆ ಉತ್ತಮ ಗುಣಮಟ್ಟದ ವಸ್ತುಗಳನ್ನು ರಿಯಾಯಿತಿ ದರದಲ್ಲಿ ನೀಡುವುದರ ಮೂಲಕ ನಮ್ಮ ಗ್ರಾಹಕರ ಸಂತೃಪ್ತಿಯೇ ನಮ್ಮ ಧ್ಯೇಯ ಎಂದು ಜಿಆರ್ ಸೂಪರ್ ಮಾರ್ಕೆಟ್ನ ಮಾಲೀಕರಾದ ಗೋಪಾಲ್ ರೆಡ್ಡಿರವರು ತಿಳಿಸಿದರು. ಅವರು ಇಂದು ಪಟ್ಟಣದ ಭಾರತ್ ಪಾಲಿಟೆಕ್ನಿಕ್ ಕಾಂಪೌಂಡ್ನಲ್ಲಿ ಶಾಸಕ ಎಸ್ಎನ್ ನಾರಾಯಣಸ್ವಾಮಿರವರ ಅಮೃತ ಹಸ್ತದಿಂದ ಪ್ರಾರಂಭಗೊಂಡ ತಮ್ಮ ಜಿಆರ್ ಸೂಪರ್ ಮಾರ್ಕೆಟ್ನಲ್ಲಿ ಕೋಲಾರ ಮಿಂಚು ದಿನಪತ್ರಿಕೆಯ ಸಂಪಾದಕರು ಹಾಗೂ ವರದಿಗಾರರೊಂದಿಗೆ ಮಾತನಾಡುತ್ತಾ, ತಾವು ಬಹಳ ದಿನಗಳಿಂದ ಈ ಒಂದು ಸೂಪರ್ ಮಾರ್ಕೆಟ್ ಅನ್ನ ಪ್ರಾರಂಭಿಸಲು ಯೋಚಿಸಿದ್ರು. ಇದೀಗ ಅಮೃತ ಗಳಿಗೆ ಕೂಡಿ ಬಂದಿದೆ. ಬಂಗಾರಪೇಟೆ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಜನತೆಗೆ ಉತ್ತಮ ಗುಣಮಟ್ಟದ ಆಹಾರ ಪದಾರ್ಥಗಳು, ದಿನಬಳಕೆ ವಸ್ತುಗಳನ್ನು ರಿಯಾಯಿತಿ ದರದಲ್ಲಿ ನೀಡುವುದರ ಮೂಲಕ ನಾಗರಿಕರ ಸಂತೃಪ್ತಿಯನ್ನೇ ನಮ್ಮ ಧ್ಯೇಯವಾಗಿಸಿಕೊಂಡಿದ್ದೇವೆ ಎಂದರಲ್ಲದೆ, ನಮ್ಮಲ್ಲಿ ಖರೀದಿಸಿದ ಗ್ರಾಹಕರಿಗೆ ಪಟ್ಟಣದ ಮಿತಿ ಆಹಾರ ಪದಾರ್ಥಗಳನ್ನು ತಾವೇ ಸ್ವತಃ ಪರೀಕ್ಷಿಸಿ ತಮ್ಮದೇ ಜಿಆರ್ ಲೇಬಲ್ನ ಪ್ಯಾಕಿಂಗ್ನಲ್ಲಿ ಸಿಗುತ್ತವೆ ಹಾಗೂ ಇನ್ನಿತರೆ ಕಂಪನಿಯ ವಸ್ತುಗಳು ಸಹ ಲಭ್ಯವಿದ್ದು, ಗ್ರಾಹಕರು ಒಮ್ಮೆ ಭೇಟಿ ನೀಡುವುದರ ಮೂಲಕ ವಸ್ತುಗಳನ್ನು ಖರೀದಿಸಬಹುದೆಂದು ಮನವಿ ಮಾಡಿದ್ದಾರೆ.
ಕಡಿಮೆ ಬೆಲೆಯಲ್ಲಿ ಕೊಟ್ಟು ಸರ್ವಿಸ್ ಮಾಡಬೇಕು, ಒಳ್ಳೆ ಒಂದು ಲೆವೆಲ್ ತಗೊಂಡು ತಗೊಂಡು ಹೋಗಬೇಕು ಅಂತ ಉದ್ದೇಶ. ಮತ್ತು ಹೋಲ್ಸೇಲ್ನಲ್ಲಿ ಸಿಗುತ್ತೆ. ಫೈವ್ ಕಿಲೋಮೀಟರ್ಸ್ ಒಳಗೂ ಫ್ರೀ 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 ಡೆಲಿವರಿ ಕೊಡ್ತೀವಿ. ಮತ್ತು ಯಶವಂತಪುರ ಮಾರ್ಕೆಟಲ್ಲಿ ಏನು ರೇಟ್ ಸಿಗುತ್ತೋ ಆ ರೇಟಲ್ಲಿ ಇಲ್ಲಿ ಕೊಡ್ತೀವಿ. ಬೆಂಗಳೂರಿಗಿಂತ ಕಡಿಮೆ ಕೊಡ್ತೀವಿ ಇಲ್ಲಿ. ಅದೇ ನಮ್ಮ ಉದ್ದೇಶ. ಚೆನ್ನಾಗಿ ಸರ್ವಿಸ್ ಮಾಡ್ತೀವಿ. ಇವು ಲೋಕಲ್ ಫೈವ್ ಕಿಲೋಮೀಟರ್ವರೆಗೂ ಫ್ರೀ ಡೆಲಿವರಿ ಕೊಡ್ತೀವಿ.
Free delivery.
ಎಲ್ಲ ಗುಣಮಟ್ಟದ ಐಟಮ್ಸ್ ಇದೆ. ಎಲ್ಲ ಕಡಿಮೆ ಹೋಲ್ಸ್ ಕಡಿಮೆ ಬೆಲೆಗಳಲ್ಲಿ ಕೊಡ್ತೀವಿ.
ಎಲ್ಲ labelled sir, G R labelled?
ಆ, ಎಲ್ಲ ಜಿ ಆರ್ ಲೇಬಲ್.
ಎಲ್ಲ ಎಮ್ ಆರ್ ಪಿ ಏನಿದೆ?
ಎಲ್ಲ ಎಮ್ ಆರ್ ಪಿಯಲ್ಲಿ ಮಾರ್ಜಿನ್ ಕೊಡ್ತಾ ಇದ್ದೀವಿ ಕಸ್ಟಮರ್ಗೆ.
ನಿಮ್ಮದೇ ಪ್ಯಾಕಿಂಗ್ ಎಲ್ಲ ನಿಮ್ಮದೇ?
ನಮ್ಮದೇ ಪ್ಯಾಕಿಂಗ್ ಇದೆ. ನಮ್ಮದೇ ಪ್ಯಾಕಿಂಗಲ್ಲೂ ಮತ್ತು ಕಂಪ್ನಿ ಐಟಮ್ಸಲ್ಲೂ ಟೂ ಪರ್ಸೆಂಟು ತ್ರೀ ಪರ್ಸೆಂಟ್ ಆ ಥರ.
ಇಲ್ಲ, ಇನ್ನೂ ಜಾಸ್ತಿ ಇದೆ.
ಇನ್ನೂ ಜಾಸ್ತಿ ಇದೆ. ಫೋರ್ ಪರ್ಸೆಂಟ್ವರೆಗೂ ನಾವು ಕಡಿಮೆ ಕೊಡ್ತಾ ಇದ್ದೀವಿ.
ಇನ್ನೂ ಜಾಸ್ತಿ ಇದೆ, ten to fifteen percent.
M R P ಮೇಲೆ?
ಎಮ್ R P ಮೇಲೆ.
M R P.
ಕಾಸ್ಮೆಟಿಕ್ ಐಟಮಲ್ಲೂ four four to six percent ನಾವು ಕಡಿಮೆ ಕೊಡ್ತಾ ಇದ್ದೀವಿ. ಎಲ್ಲ ಕಾಸ್ಮೆಟಿಕ್ ಐಟಮ್ಸಲ್ಲೂ ಕೊಡ್ತಾ ಇದ್ದೀವಿ.
ಅಲ್ಲ, ಅದು ಒಂದು ಕನಸು. ಅದನ್ನು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅಂತ ನಾವು ಮಾಡ್ತಿರೋ ಉದ್ದೇಶ ಏನಂದರೆ, ಒಂದು ಸರ್ವಿಸ್ ಕೊಡಬೇಕು.
ಒಂದು ಜನರಿಗೆ ಒಂದು ಸುತ್ತಮುತ್ತ ಏನಿದ್ದಾರೆ ನಮ್ಮ ಬಂಗಾರಪೇಟೆ ಲೋಕ ಲೋಕಲಲ್ಲಿ ಅವ್ರಿಗೊಂದು ಉತ್- ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಐಟಮ್ಸ್ ಕೊಡಬೇಕು. ಅಂದರೆ ಜನ ಬೆಂಗಳೂರಲ್ಲಿ ಏನು ಫೀಲ್ ಮಾಡ್ತಾರೆ, ಅದನ್ನು ಬಂಗಾರಪೇಟೆಯಲ್ಲಿ ಫೀಲ್ ಆಗಬೇಕು ನಮ್ಮ ಜನ. ಅದೇ ನಮ್ಮ ಉದ್ದೇಶ ಅಷ್ಟೇ.